ಕೇರಳದ ವಯನಾಡು ಮತ್ತು ಕೊಡಗಿನಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿರುವುದರಿಂದ ಅವಧಿಗೆ ಮುನ್ನವೇ ಕೃಷ್ಣರಾಜಸಾಗರ ಜಲಾಶಯ ಮತ್ತು ಕಬಿನಿ ಜಲಾಶಯಗಳು ಭರ್ತಿಗೊಂಡಿವೆ. ಹೆಚ್ಚಿನ ಪ್ರಮಾಣದ ನೀರನ್ನು ಕಾಲುವೆಗಳ ಮೂಲಕ ಹರಿಸಲಾಗುತ್ತಿದೆ. ಇದರಿಂದ ರೈತರು ಭತ್ತ ಬೆಳೆಯಲು ಅನುಕೂಲವಾಗಿದ್ದು, ಕಬಿನಿ ನಾಲಾ ವ್ಯಾಪ್ತಿಯ ಚಾಮರಾಜನಗರ ರೈತರಲ್ಲಿ ಮಂದಹಾಸ ಮೂಡಿದೆ. ಕಾವೇರಿ ಹಾಗೂ ಕಬಿನಿ ನಾಲೆಗಳ ವ್ಯಾಪ್ತಿಯ ರೈತರು ತಮ್ಮ ಜಮೀನುಗಳಲ್ಲಿ ಆಧುನಿಕ ಯಂತ್ರೋಪಕರಣಗಳ ಸಹಾಯದಿಂದ ಭತ್ತ ಬೆಳೆಯಲು ಗದ್ದೆಯನ್ನು ಹದ ಮಾಡುವುದರಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಹಲವು ರೈತರು ಭತ್ತದ ಪೈರನ್ನು ನಾಟಿ ಮಾಡುತ್ತಿದ್ದಾರೆ. ರೈತರು ಕಾರ್ಮಿಕರ ಸಮಸ್ಯೆಯನ್ನು ನಿವಾರಿಸಲು ಉತ್ತರ ಪ್ರದೇಶದಿಂದ ಉದ್ಯೋಗ ಅರಸಿ ಬಂದ ಕಾರ್ಮಿಕರನ್ನು ಸದ್ಬಳಕೆ ಮಾಡಿಕೊಂಡು ಭತ್ತ ನಾಟಿ ಮಾಡುತ್ತಿದ್ದಾರೆ.
ಸರ್ಕಾರ ಏನ್ ರೇಟ್ ಮಾಡಿ
ದೂರದರ್ಶನದೊಂದಿಗೆ ಮದ್ದೂರು ಗ್ರಾಮದ ರೈತ ವೆಂಕಟಾಚಲ ತಮ್ಮ ಎರಡೂವರೆ ಎಕರೆ ಜಮೀನಿನಲ್ಲಿ ಭತ್ತ ನಾಟಿ ಮಾಡುತ್ತಿದ್ದು, ಕಬಿನಿ ನಾಲೆಯಿಂದ ನೀರು ಹರಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಅದರಲ್ಲಿ ಭತ್ತನ ಮಾರಾಟ ಮಾಡಿ ಅದರಲ್ಲಿ ಬಂದಂತ ಹಣನ ನಾವು ಉಪಯೋಗಿಸ್ಕೊಂಡು ನಾವು ಮಕ್ಕಳು ಮರಿ ವಿದ್ಯಾಭ್ಯಾಸಕ್ಕೆ ಮತ್ತೆ ನಮ್ಮದೇ ಆದ ಸಣ್ಣ ಪುಟ್ಟ ಖರ್ಚುಗಳು, ಸಾಲ ಪಾಲ ಮಾಡಿರ್ತೀವಿ. ಸಣ್ಣ ಪುಟ್ಟಾಗಿ ಬಿತ್ತನೆ ಬೀಜ ಇವೆಲ್ಲ ಕೊಂಡ್ಕೊಳ್ಳೋಕೆ, ರಸಗೊಬ್ಬರಗಳನ್ನ ಕೊಂಡ್ಕೊಳ್ಳೋಕೆ ಅನುಕೂಲ ಆಗೋ ರೀತಿ ನಮ್ಗೆ ಅನುಕೂಲ ಆಗ್ತಾ ಇದೆ.
ಆದರೆ ಇವಾಗ ಭತ್ತದ ಫಸಲಿಗೆ
ಮದ್ದೂರಿನ ರೈತ ಹನುಮಂತ ನಾಯಕ ಕಬಿನಿ ನಾಲೆಯ ನೀರನ್ನು ಅವಲಂಬಿಸಿ ವ್ಯವಸಾಯ ಮಾಡುತ್ತಿದ್ದು, ಈ ಬಾರಿ ಉತ್ತಮ ಬೆಳೆ ತೆಗೆಯುವ ನಿರೀಕ್ಷೆ ಇದೆ ಎಂದು ಹೇಳಿದರು.
ನಾವು ಸಾಕ ನಮ್ಮ ಮನೆಗಾಗಷ್ಟು ಇಟ್ಕೊಂಡು ಮಿಕ್ಕಿದ ಭತ್ತನ ನಾವು ಮಾರಾಟ ಮಾಡ್ತೀವಿ, ನಮ್ಮ ಮಕ್ಕಳ ಎಜುಕೇಷನ್ ಅಥವಾ ನಮ್ಮ ಗೃಹ ಕೃತ್ಯದ ಖರ್ಚಿಗೋಸ್ಕರವಾಗಿ.
धान लगाने आया हूँ मैसूर क्षेत्र में।
ಉತ್ತರ ಪ್ರದೇಶ ಮೂಲದ ಕಾರ್ಮಿಕ ಆಕಾಶ್ ಉತ್ತರ ಪ್ರದೇಶದಿಂದ ಈ ಭಾಗಕ್ಕೆ ವಲಸೆ ಬಂದಿದ್ದು, ರೈತರ ಜಮೀನುಗಳಲ್ಲಿ ಭತ್ತ ನಾಟಿ ಮಾಡಿ ಬಂದ ಹಣದಿಂದ ಜೀವನ ನಡೆಸುತ್ತಿರುವುದಾಗಿ ವಿವರಿಸಿದರು.
और दिन में पाँच छः एकड़ लगा पाते हैं, पंद्रह लोग हैं।